ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಮುತ್ನಾಳ್ ಮಠಕ್ಕೆ ಬರ್ತಾರಂತೆ ಕೇದಾರ್ ಹಾಗೂ ರಂಭಾಪುರಿ ಪೀಠ ಜಗದ್ಗುರುಗಳು. ಮುತ್ನಾಳ್ ಹಾಗೂ ಅರಳಿಕಟ್ಟೆ ಶ್ರೀಗಳ ಜಂಟಿ ಸುದ್ದಿಗೋಷ್ಠಿ. ಹೌದು, ನಿನ್ನೆ ಕೇದಾರ್ ಪೀಠದ ಶಾಖ ಮಠಗಳಾದ ಮುತ್ನಾಳ್, ಬೆಟಸೂರ್ ಹಾಗೂ ವೀರಾಪುರ್ ಮಠಗಳ ಪೀಠಾಧ್ಯಕ್ಷರು ಆದ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಅರಳಿಕಟ್ಟಿ ಮಠದ ಶಿವಮೂರ್ತಿ ಸ್ವಾಮೀಜಿಗಳು ನಿನ್ನೆ ಬೆಳಗಾವಿ ತಾಲೂಕಿನ ಮುತ್ನಾಳ್ ಮಠದಲ್ಲಿ ಸುದ್ದಿಗೋಷ್ಠಿ ನಡೆಸಿ, ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಕೇದಾರ್ ಪೀಠದ ಜಗದ್ಗುರುಗಳು ಹಾಗೂ ರಂಭಾಪುರಿ ಜಗದ್ಗುರುಗಳು ಮುತ್ನಾಳ್ ಮಠಕ್ಕೆ ಆಗಮಿಸಿ ವಾಸ್ತವ್ಯ ಹೂಡಿ ದಿನಾಂಕ ಇಪ್ಪತ್ತೈದರಂದು ಲಿಂಗೈಕ್ಯ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಶಾಂತಲಿಂಗ ಶಿವಾಚಾರ್ಯರ ಲಿಂಗೈಕ್ಯವಾದ ಸ್ಥಳದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಉಭಯ ಶ್ರೀಗಳು, ಈ ಸಂದರ್ಭದಲ್ಲಿ ಅಪಾರವಾದ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದ್ದಾರೆ. ಇದೇ ಮಠದ ಭಕ್ತರು ಹಾಗೂ ಭಕ್ತೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು, ಕೇದಾರದ ಜಗದ್ಗುರು ಮಹಾಸನ್ನಿಧಿಯವರು ಮುತ್ನಾಳ ಗ್ರಾಮಕ್ಕೆ ಅವರು ಆಗಮಿಸ್ತಿರುವಂಥದ್ದು ಬಹಳಷ್ಟು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಈ ಮುತ್ನಾಳದ ಸದ್ಭಕ್ತರಾಗಿರ್ಬೋದು, ಈ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಸದ್ಭಕ್ತರು, ರಾಜಕೀಯ ಧುರೀಣರು, ಸಾಹಿತಿಗಳು, ಕಲಾವಿದರು, ಎಲ್ಲ ನಾಯಕರುಗಳು ತಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ, ನಂತರದಲ್ಲಿ ಧರ್ಮಸಭೆ ಕಾರ್ಯಕ್ರಮ, ಉಭಯ ಜಗದ್ಗುರುಗಳವರ ಆಶೀರ್ವಚನ ಆಶೀರ್ವಾದ ಆ ವೇದಿಕೆ ಮೇಲೆ ನಡೀತದೆ. ಆ ಜಗದ್ಗುರುಗಳು ತಮಗೆಲ್ಲರಿಗೂ ಕೂಡ ದರ್ಶನ, ಆಶೀರ್ವಾದ, ಆಶೀರ್ವಚನವನ್ನು ಕರುಣಿಸಲಿದ್ದಾರೆ. ಇದರ ಲಾಭವನ್ನ ಈ ಭಾಗದ ಎಲ್ಲ ಭಕ್ತ ಬಂಧುಗಳು, ಮುತ್ನಾಳ ಶ್ರೀಮಠದ ಭಕ್ತರು ಅದನ್ನೆಲ್ಲವನ್ನು ಉಪಯೋಗ ಪಡೆದುಕೊಳ್ಳಬೇಕು ಅನ್ನುವಂಥದ್ದು. ಜೊತೆಗೆ ಪರಮಪೂಜ್ಯರಾಗಿರುವಂಥ ಷಡಸ್ಥಲ ಬ್ರಹ್ಮ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಭಾಗದಲ್ಲಿ ಒಂದು ಅದ್ಭುತವಾಗಿರುವಂಥ ಧರ್ಮವನ್ನು ಉಳಿಸುವಂಥ, ಬೆಳೆಸುವಂಥ ಕೆಲಸವನ್ನ ನಮ್ಮ ಮುತ್ನಾಳ ಶ್ರೀಮಠ, ಮುತ್ನಾಳದ ಪರಮ ಪೂಜ್ಯರು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಅದನ್ನ ಉಪಯೋಗ ತೆಗೆದುಕೊಳ್ಳುವಂಥ ಒಂದು ವ್ಯವಸ್ಥೆ ಪರಮ ಪೂಜ್ಯರು ಮಾಡಿದ್ದಾರೆ. ಇವತ್ತು ನಾವು ಒಬ್ಬ ಜಗದ್ಗುರುಗಳನ್ನ ಕರೆಸುವಂಥದ್ದೇ ಬಹಳಷ್ಟು ಕಠಿಣ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಇವತ್ತು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು, ಕೇದಾರದ ಜಗದ್ಗುರು ಮಹಾಸನ್ನಿಧಿಯವರು, ಉಭಯ ಜಗದ್ಗುರುಗಳು ಏಕಕಾಲಕ್ಕೆ ಬಂದು ಶ್ರೀಮಠದಲ್ಲಿ ವಸತಿ ಇದ್ದು ಎಲ್ಲರಿಗೆ ಭಕ್ತರಿಗೆ ಲೋಕ ಕಲ್ಯಾಣ, ಜನ ಕಲ್ಯಾಣ, ಎಲ್ಲರನ್ನೂ ಕೂಡ ಕಲ್ಯಾಣ ಮಾಡುವಂಥ ಕೆಲಸವನ್ನ ಜಗದ್ಗುರು ಮಹಾಸನ್ನಿಧಿಯವರು ಮಾಡ್ತಾರೆ. ಆ ಎಲ್ಲ ಕಾರ್ಯಕ್ರಮಗಳ ಕಾರಣೀಭೂತರಾಗಿರುವಂಥ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಭಕ್ತರಾಗಿರುವಂಥವರು ತನುಮನ ಧನದ ಸೇವೆಯನ್ನು ಸಲ್ಲಿಸಬೇಕು, ಉಭಯ ಜಗದ್ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಲಿಂಗೈಕ್ಯ ಶಾಂತಲಿಂಗ ಜಗದ್ಗುರುಗಳವರ ಗದ್ದಿಗೆ ನಮಸ್ಕಾರವನ್ನು ಮಾಡೋದರ ಮುಖಾಂತರವಾಗಿ ತಾವೆಲ್ಲ ಸಂಸ್ಕಾರವಂತರಾಗಬೇಕು. ಮುತ್ನಾಳ ಶ್ರೀಮಠದ ಎಲ್ಲ ಕಾರ್ಯದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು, ಇದು ಮುತ್ನಾಳ ಮಠ ಅಂತಂತಂದ್ರೆ ಬರೇ ಒಂದು ಜನಾಂಗ, ಒಂದು ಜಾತಿಗೆ ಸಂಬಂಧಪಟ್ಟಿರುವಂಥ ಮಠ ಅಲ್ಲ, ಅದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದ್ರೆ ಅದು ಮುತ್ನಾಳದ ಶ್ರೀಮಠ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ತನುಮನ ಧನದ ಸೇವೆ.
ಕಲ್ಯಾಣ ಕರ್ನಾಟಕ ಆ ಭಾಗದಲ್ಲಿ ಆಯಿತು. ನಮ್ಮದು ಕರ್ನಾಟಕದ ಕಿತ್ತೂರು ಕರ್ನಾಟಕ ಇದರ ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಪ್ರಚಲಿತವಾಗಿರ್ತಕ್ಕಂಥ ಅಭಿವೃದ್ಧಿ ಆಗ್ತಾ ಇಲ್ಲ, ಹೆಸರಿಗೆ ಮಾತ್ರ ಆಗ್ತಾ ಇದೆ. ಅದಕ್ಕೋಸ್ಕರವಾಗಿ ಈ ಸರ್ಕಾರದವರು ಇದಕ್ಕೆ ಕೆಲವಷ್ಟು ಹಣವನ್ನು ಮೀಸಲಾಗಿಟ್ಟು ಜನರ ಅಭಿವೃದ್ಧಿಗೆ ಗೋಸ್ಕರವಾಗಿ ಈ ಕಿತ್ತೂರು ಕರ್ನಾಟಕ ಅನ್ನೋದನ್ನು ಘೋಷಣೆಯನ್ನು ಮಾಡಿದಾಗ ಮಾತ್ರ ಕಿತ್ತೂರಿಗೆ ಒಂದು ಬೆಲೆ ಬರ್ತಾ ಇದೆ, ಚೆನ್ನಮ್ಮನಿಗೆ ಒಂದು ಗೌರವ ಸಿಗ್ತಾ ಇದೆ. ಈ ಒಂದು ಸಂದರ್ಭದೊಳಗೆ ಏನು ಮಾಡಬೇಕಪ್ಪ ಅಂತಂದ್ರೆ, ಈ ಒಂದು ಕಿತ್ತೂರು ಕರ್ನಾಟಕಕ್ಕೆ ಅಭಿವೃದ್ಧಿ ಮಂಡಳಿಯವರು ಇದರ ಬಗ್ಗೆ ಬಹಳ ಲಕ್ಷ್ಯ ಕೊಟ್ಟು ಇದನ್ನು ಅಭಿವೃದ್ಧಿಯನ್ನು ಮಾಡಿದ್ದಾದ್ರೆ ಸರ್ಕಾರಕ್ಕೆ ಶ್ರೇಯಸ್ಕರವಾಗಿರ್ತಕ್ಕಂಥ ಹೆಸರು ಬರ್ತಾ ಇದೆ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೇನೆ.